Hi friends, K S R T ಸಿಯ ಹಾಸನ ಟ್ರ್ಯಾಕ್ ಟೆಸ್ಟಿನ ಅಂಕಪಟ್ಟಿಯ ವಿವರವನ್ನು ನೋಡೋಣ. ನಿಮಗೆ ಗೊತ್ತಿದೆ, ಈಗ ತುಂಬ ಜನರು ಕಮೆಂಟ್ ಮುಖಾಂತರ ಹೇಳುತ್ತಾ ಇದ್ದಾರೆ, ಈಗ ಲೋ ಸ್ಕೋರ್ ಬರುತ್ತಾ ಇದೆ. ಮೊದಲು ಮಧ್ಯದಲ್ಲಿ ಸ್ಟಾರ್ಟಿಂಗಲ್ಲಿ ಕಡಿಮೆ ಸ್ಕೋರ್ ಬರ್ತಾ ಇತ್ತು, ಮಧ್ಯದಲ್ಲಿ ಸ್ವಲ್ಪ ಸ್ಕೋರ್ ಎಲ್ಲರೂ ಕೂಡ ಒಳ್ಳೆಯದು ಮಾಡುತ್ತಾ ಇದ್ದರು. ಬಟ್ ಈಗ ಕೆಲವಷ್ಟು ಅಭ್ಯರ್ಥಿಗಳು ಒಳ್ಳೆಯ ಸ್ಕೋರ್ ಮಾಡುತ್ತಾ ಇದ್ದಾರೆ. ಬಟ್ ಓವರಾಲ್ ನೋಡುವುದಾದರೆ ಅಕಾರ್ಡಿಂಗ್ ಟು ಮೊದಲು ಈಗ ಲೋ ಸ್ಕೋರ್ ಬರುತ್ತಾ ಇದೆ ಅಂತ. ಯಾಕೆ ಲೋ ಸ್ಕೋರ್ ಬರುತ್ತಾ ಇದೆ? ಅದೇ ರೀತಿ ಈಗ ನೋಡುವ ದಿನಕ್ಕೆ ಎಷ್ಟು ಅಭ್ಯರ್ಥಿಗಳು ನಲವತ್ತರ ಮೇಲೆ ಮತ್ತು ನಲವತ್ತ ಐದರ ಮೇಲೆ ತಮ್ಮ ಒಂದು ಸ್ಕೋರ್ ಮಾಡುತ್ತಾರೆ ಅಂತ ಸಂಪೂರ್ಣ ಮಾಹಿತಿ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನೋಡಿ ಫ್ರೆಂಡ್ಸ್, ಈಗ ಹದಿಮೂರನೇ ತಾರೀಕಿನ ಒಂದು ಸ್ಕೋರನ್ನು ನೋಡುವ. ಹದಿಮೂರನೇ ತಾರೀಕಿನಿಂದ ಇಲ್ಲಿಯವರೆಗೆ ಎಷ್ಟು ಯಾರು ಎಷ್ಟು ಸ್ಕೋರ್ ಮಾಡಿದ್ದಾರೆ ಅಂತ. ಹದಿಮೂರನೇ ತಾರೀಕಿಗೆ ಟೋಟಲ್ ನೋಡುವುದಾದರೆ ತೊಂಬತ್ತು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ನಲವತ್ತು ಮತ್ತು ನಲವತ್ತೈದರ ಮೇಲೆ ನೋಡುವ ಎಷ್ಟು ಸ್ಕೋರ್ ಮಾಡಿದ್ದಾರೆ ಅಂತ. ಎಷ್ಟು ಜನ? ನಲವತ್ತ ಮೂರು, ನಲವತ್ತ ಎರಡು ನೋಡಿ, ನಲವತ್ತು, ನಲವತ್ತ ಒಂದು, ನಲವತ್ತೇಳು, ನಲವತ್ತೇಳುವರೆ, ನಲವತ್ತ ಎಂಟು, ನಲವತ್ತೈದೂವರೆ, ನಲವತ್ತ ನಾಲ್ಕು, ನಲವತ್ತೂವರೆ, ನಲವತ್ತೊಂದು, ನಲವತ್ತು, ನಲವತ್ತೊಂದು, ನಲವತ್ತೆಂಟೂವರೆ, ಮೂವತ್ತು, ನಲವತ್ತಾರೂವರೆ, ನಲವತ್ತೊಂದು, ನಲವತ್ತೊಂದೂವರೆ, ನಲವತ್ತೆರಡು, ನಲವತ್ತೈದು, ನಲವತ್ತೈ ಒಂದೂವರೆ, ನಲವತ್ತಾರು, ನಲವತ್ತ್ನಾಲ್ಕೂವರೆ, ನಲವತ್ತ ಎರಡೂವರೆ, ನಲವತ್ತೈದು, ನಲವತ್ತೈದೂವರೆ, ನಲವತ್ತ ಎಂಟು. ಹದಿಮೂರನೇ ತಾರೀಕಿನ ಒಂದು ಸ್ಕೋರ್ ನೋಡುವುದಾದರೆ ಹೈಯೆಸ್ಟ್ ಸ್ಕೋರ್ ನಲವತ್ತ ಎಂಟು ಆಗಿದೆ ಫ್ರೆಂಡ್ಸ್. ಹದಿನಾರನೇ ತಾರೀಕಿಗೆ ಟೋಟಲ್ ನೋಡುವುದಾದರೆ ತೊಂಬತ್ತ ಆರು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಹದಿನಾಲ್ಕನೇ ತಾರೀಕಿನ ಸ್ಕೋರ್ ಕೂಡ ವೆರಿ ಲೋನೇ ಇದೆ. ನೋಡುವ ನಲವತ್ತರ ಮೇಲೆ ಎಷ್ಟು ಅಭ್ಯರ್ಥಿಗಳು ತಮ್ಮ ಸ್ಕೋರ್ ಮಾಡಿದ್ದಾರೆ ಅಂತ. ನಲವತ್ತ್ಮೂರು, ನಲವತ್ತ ನಾಲ್ಕು, ನಲವತ್ತ ಎರಡೂವರೆ, ನಲವತ್ತ್ಮೂರುವರೆ, ನಲವತ್ತ್ನಾಲ್ಕೂವರೆ, ನಲವತ್ತ್ನಾಲ್ಕು, ನಲವತ್ತೊಂದು, ನಲವತ್ತಾರು, ನಲವತ್ತ್ಮೂರುವರೆ, ನಲವತ್ತ್ನಾಲ್ಕು, ನಲವತ್ತೇಳು, ನಲವತ್ತು, ನಲವತ್ತೊಂಬತ್ತು, ನಲವತ್ತಾರು, ನಲವತ್ತೆರಡು, ನಲವತ್ತ್ನಾಲ್ಕು, ನಲವತ್ತೆರಡೂವರೆ, ನಲವತ್ತೇಳು, ನಲವತ್ತೊಂಬತ್ತು. ನೋಡಿ, ಇಬ್ಬರು ನಲವತ್ತೊಂಬತ್ತು ಸ್ಕೋರ್ ಮಾಡಿದ್ದಾರೆ. ನಲವತ್ತೈದು, ನಲವತ್ತುವರೆ, ನಲವತ್ತ ನಾಲ್ಕು, ನಲವತ್ತ ಮೂರು, ನಲವತ್ತೊಂದು, ನಲವತ್ತೆರಡು, ನಲವತ್ತೆರಡು, ನಲವತ್ತಾರು, ನಲವತ್ತೇಳುವರೆ, ನಲವತ್ತೊಂದೂವರೆ, ನಲವತ್ತೆಂಟೂವರೆ. ಸೊ ಓವರಾಲ್ ನೋಡುವುದಾದರೆ ನೀವು ಕೂಡ ನೋಡಿದ್ದೀರಿ, ಹೀಗೆ ಟೋಟಲ್ ಒಂದು ನಲವತ್ತ ಐದರ ಮೇಲೆ ಒಂದು ಐದಾರು ಜನ ಅಷ್ಟೇ ಸ್ಕೋರ್ ಮಾಡಿದ್ದಾರೆ.
ನಿಮಗೂ ಗೊತ್ತಿದೆ, ಈಗ ಲೋ ಸ್ಕೋರ್ನೇ ಆಗ್ತಾ ಇದೆ, ಗೊತ್ತಿಲ್ಲ ಯಾಕೆ ಅಂತ. ನೋಡಿ, ಈಗ ನೆಕ್ಸ್ಟ್ ಯಾರ ಒಂದು ಟ್ರ್ಯಾಕ್ ಟೆಸ್ಟ್ ಇದೆ, ನೀವು ಕೂಡ ಟ್ರೈನಿಂಗನ್ನು ಪಡೆದುಕೊಳ್ಳಿ ಫ್ರೆಂಡ್ಸ್. ಹದಿನೈದನೇ ತಾರೀಕಿಗೆ ನೋಡುವ, ಹದಿನೈದನೇ ತಾರೀಕಿಗೆ ಟೋಟಲ್ ನೋಡುವುದಾದರೆ ಎಂಬತ್ತ ಎರಡು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಸೊ ಹದಿನೈದನೇ ತಾರೀಕಿನ ಒಂದು ಸ್ಕೋರ್ ನೋಡುವ, ನಲವತ್ತ ನಾಲ್ಕೂವರೆ, ನಲವತ್ತೇಳು, ನಲವತ್ತೆರಡು, ನಲವತ್ತ್ಮೂರುವರೆ, ನಲವತ್ತೊಂದು, ನಲವತ್ತಾರು, ನಲವತ್ತೇಳುವರೆ, ನಲವತ್ತೇಳು, ನಲವತ್ತೇಳು, ನಲವತ್ತಾರು, ನಲವತ್ತ್ಮೂರುವರೆ, ನಲವತ್ತುವರೆ, ನಲವತ್ತೊಂಬತ್ತು, ನಲವತ್ತಾರು, ನಲವತ್ತೆಂಟು, ನಲವತ್ತಾರು, ನಲವತ್ತಾರು, ನಲವತ್ತ್ಮೂರು, ನಲವತ್ತಾರು, ನಲವತ್ತೈದು, ನಲವತ್ತೆಂಟು, ನಲವತ್ತೆಂಟು, ನಲವತ್ತ್ನಾಲ್ಕೂವರೆ, ನಲವತ್ತ ನಾಲ್ಕು, ನಲವತ್ತ ಒಂಬತ್ತು ಮತ್ತು ನಲವತ್ತ ಎಂಟು ಹೈಯೆಸ್ಟ್ ಸ್ಕೋರ್ ಆಗಿದೆ. ಹದಿನೈದನೇ ತಾರೀಕಿನ ಒಂದು ಸ್ಕೋರ್ ಕೂಡ ತುಂಬ ಲೋ ಇದೆ. ನಲವತ್ತರ ಮೇಲೆ ಒಂದು ಹತ್ತರಿಂದ ಹದಿನೈದು ಅಭ್ಯರ್ಥಿಗಳಷ್ಟೇ ಸ್ಕೋರ್ ಮಾಡಿದ್ದಾರೆ ಫ್ರೆಂಡ್ಸ್. ಹದಿನೇಳೇ ಹದಿನೇಳನೇ ತಾರೀಕಿಗೆ ನೋಡುವ, ಹದಿನೇಳನೇ ತಾರೀಕಿಗೆ ಟೋಟಲ್ ನೋಡುವುದಾದರೆ ಅರವತ್ತ ಏಳು ಅಭ್ಯರ್ಥಿಗಳಷ್ಟೇ ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಗೊತ್ತಿಲ್ಲ, ಕಡಿಮೆ ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ನಲವತ್ತು, ನಲವತ್ತೊಂದು, ನಲವತ್ತಾರು, ನಲವತ್ತೈದು, ನಲವತ್ತೆರಡು, ನಲವತ್ತೂವರೆ, ನಲವತ್ತೆರಡು, ನಲವತ್ತೆರಡೂವರೆ, ನಲವತ್ತಾರು, ನಲವತ್ತೆರಡು, ನಲವತ್ತೆರಡೂವರೆ, ನಲವತ್ತ್ಮೂರುವರೆ, ನಲವತ್ತೈದು, ನಲವತ್ತೆರಡೂವರೆ, ನಲವತ್ತಾರು, ನಲವತ್ತೇಳುವರೆ, ನಲವತ್ತ್ನಾಲ್ಕು, ನಲವತ್ತಾರೂವರೆ. ನೋಡಿ, ಹದಿನೇಳನೇ ತಾರೀಕಿಗೂ ಕೂಡ ಒಂದು ನಲವತ್ತೇಳುವರೆ ಈ ರೀತಿ ಒಂದು ಸ್ಕೋರ್ ಆಗಿದೆ. ಹೈಯೆಸ್ಟ್ ಸ್ಕೋರ್ ಕೂಡ ಕಡಿಮೆನೇ ಬಂದಿದೆ, ನಲವತ್ತೇಳುವರೆ. ಸೊ ಓವರಾಲ್ ನೋಡುವುದಾದರೆ ಕೂಡ ನಲವತ್ತೈದರ ಮೇಲೆ ಒಂದು ಐದಾರು ಜನ ಅಷ್ಟೇ ಅಭ್ಯರ್ಥಿಗಳೇ ತಮ್ಮ ಒಂದು ಸ್ಕೋರ್ ಮಾಡಿದ್ದಾರೆ. ಹದಿನೆಂಟನೇ ತಾರೀಕಿಗೆ ನೋಡುವ, ಹದಿನೆಂಟನೇ ತಾರೀಕಿಗೆ ಟೋಟಲ್ ನೋಡುವುದಾದರೆ ಎಂಬತ್ತ ಏಳು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಸ್ಕೋರ್ ನೋಡುವ, ಹದಿನೆಂಟನೇ ತಾರೀಕಿನ ಸ್ಕೋರ್ ನಲವತ್ತೂವರೆ, ನಲವತ್ತೈದು, ನಲವತ್ತೆರಡೂವರೆ, ನಲವತ್ತೈದೂವರೆ, ನಲವತ್ತು, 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 ನಲವತ್ತಾರೂವರೆ, ನಲವತ್ತೈದು, ನಲವತ್ತೈದು, ನಲವತ್ತಾರೂವರೆ, ನಲವತ್ತೈದು. ನೋಡಿ, ಒಬ್ಬರದು ಇಲ್ಲಿ ಈಗ ಐವತ್ತು ಬಂದಿದೆ, ಸ್ಕೋರ್ ಮಾಡಿದ್ದಾರೆ. ನಲವತ್ತೆಂಟು, ನಲವತ್ತು, ನಲವತ್ತ್ಮೂರು, ನಲವತ್ತೈದೂವರೆ, ನಲವತ್ತೊಂದು, ನಲವತ್ತ್ಮೂರು, ನಲವತ್ತಾರು, ನಲವತ್ತೇಳು, ನಲವತ್ತಾರೂವರೆ. ಇಲ್ಲಿ ಕೂಡ ನೀವು ಹದಿನೆಂಟನೇ ತಾರೀಕು ಕೂಡ ನೋಡಿದ್ದೀರಿ, ಒಬ್ಬರಿಗಷ್ಟೇ ಐವತ್ತು ಬಂದಿದೆ. ಅದೇ ರೀತಿ ನಲವತ್ತೈದರ ಮೇಲೆ ಒಂದು ಒಂದು ಐದಾರು ಜನ ಅಷ್ಟೇ ಮಾಡಿದ್ದಾರೆ. ನಲವತ್ತರ ಮೇಲೆ ಒಂದು ಹತ್ತು ಹದಿನೈದು ಜನ ಅಭ್ಯರ್ಥಿಗಳಷ್ಟೇ ಸ್ಕೋರನ್ನು ಮಾಡುತ್ತಾ ಇದ್ದಾರೆ. ಬಟ್ ನಲವತ್ತೈದರ ಮೇಲೆ ಓವರಾಲ್ ನೀವು ಕೂಡ ಈಗ ನೋಡಿದ್ದೀರಿ, ತುಂಬ ಕಡಿಮೆ ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ಚಾಲನಾ ವೃತ್ತಿ ಪರೀಕ್ಷೆಯಲ್ಲಿ ಸ್ಕೋರನ್ನು ಮಾಡಿದ್ದಾರೆ. ಇವತ್ತು ಹತ್ತೊಂಬತ್ತನೇ ತಾರೀಕಿನ ಒಂದು ಈಗ ನಡೀತಾ ಇದೆ. ಇಲ್ಲಿಯವರೆಗೆ ಎಂಬತ್ತೊಂಬತ್ತು ಅಭ್ಯರ್ಥಿಗಳು ಅಷ್ಟೇ ತಮ್ಮ ಒಂದು Track Test ನೀಡಿದ್ದಾರೆ. ನೋಡುವ ಇವತ್ತು ಮುಂದೆ ಕೂಡ ನೆಕ್ಸ್ಟ್ ಅಪ್ಡೇಟ್ ಆಗುತ್ತದೆ. ಸೊ ನೆಕ್ಸ್ಟ್ ಹತ್ತೊಂಬತ್ತನೇ ತಾರೀಕಿನ ಒಂದು ಸ್ಕೋರನ್ನು ಆಮೇಲೆ ತಿಳಿಸಿಕೊಡುತ್ತೇನೆ. ನೋಡಿ ಫ್ರೆಂಡ್ಸ್, ಓವರಾಲ್ ನೋಡುವುದಾದರೆ ಎಲ್ಲರ ಒಂದು ಸ್ಕೋರ್ ಈಗ ಮೊದಲನೇಕ್ಕಿಂತ ತುಂಬ ಕಡಿಮೆ ಬರ್ತಾ ಇದೆ. ಕೆಲವರು ಕೆಲವರು ಹೇಳುತ್ತಾ ಇದ್ದಾರೆ ಕನಕಪುರ ಟ್ರ್ಯಾಕ್ ಈಗ ಸಿಗ್ತಾ ಇಲ್ಲ, ಅಲ್ಲಿ ಅಂದರೆ ಕ್ಲೋಸ್ ಇಟ್ಟಿದ್ದಾರೆ ಅದರ ಸಲುವಾಗಿ ಅಂತ. ಸೊ ಎನಿವೇಸ್ ಫ್ರೆಂಡ್ಸ್, ನೀವು ಬೇರೆ ಒಂದು ಟ್ರ್ಯಾಕಿಗೆ ಕೂಡ ಹೋದಾಗ ಕೂಡ ನೀವು ಸ್ವಲ್ಪ ಅವರಿಂದ ಮಾಹಿತಿಯನ್ನು, ಯಾರ ಒಂದು ಆಲ್ರೆಡಿ ಚಾಲನಾ ವೃತ್ತಿ ಪರೀಕ್ಷೆ ಆಗಿದೆ ಅವರಿಂದ ನೀವು ಮಾಹಿತಿಯನ್ನು ಪಡೆದುಕೊಳ್ಳಿ. ಅದೇ ರೀತಿ ತುಂಬ ಜನರು ಕೂಡ ತಿಳಿಸಿಕೊಡುತ್ತಾ ಇದ್ದಾರೆ, ಗೊತ್ತಿಲ್ಲ, ಕಮೆಂಟ್ ಮುಖಾಂತರ ಕೂಡ ಕೆಲವಷ್ಟು ಅಭ್ಯರ್ಥಿಗಳ ಒಂದು ಮೆಸೇ ಕಮೆಂಟ್ ಹಾಕಿದ್ದಾರೆ. ಸರಿಯಾಗಿ ಕೋಲುಗಳು ಅವರು ಹಾಕ್ತಾ ಇಲ್ಲ, ಅದರ ಸಲುವಾಗಿ ಬೀಳುತ್ತಾ ಇದೆ, ಗೊತ್ತಿಲ್ಲ ಇದು ಯಾವುದು ಸರಿಯೋ ತಪ್ಪು ಅಂತ ಕೆಲವಷ್ಟು ಅಭ್ಯರ್ಥಿಗಳ ಕಮೆಂಟ್ ಮುಖಾಂತರ ಅವರು ಹಾಕಿದರು. ಸೊ ಏನೇ ಆಗಲಿ ಫ್ರೆಂಡ್ಸ್, ನೀವು ಯಾರ ಮಾತು ಕೂಡ ಆ ಥರ ಏನಾದರೂ ಸುದ್ದಿ ಬಂದರೆ ಕೂಡ ನೀವು ಅದರ ಮೇಲೆ ಏನು ಫೋಕಸ್ ಮಾಡಬೇಡಿ. ನಿಮ್ಮ ಒಂದು ಡ್ರೈವಿಂಗ್ ಮೇಲೆ ನೀವು ಫೋಕಸ್ ಮಾಡಿ. ಎಲ್ಲಿ ಹೆಚ್ಚು ಕೋಲುಗಳು ಬೀಳುವ ಚಾನ್ಸಸ್ ಇದೆ ಅಲ್ಲಿ ಸ್ವಲ್ಪ ನೀವು ಕೇರ್ಫುಲ್ಲಿಯಾಗಿ ನೀವು ಡ್ರೈವ್ ಮಾಡಿ. ಅದೇ ರೀತಿ ಗೇರುಗಳನ್ನು ಕೂಡ ಯಾವ ರೀತಿ ಹಾಕಬೇಕಂತ ಆಲ್ರೆಡಿ ಯಾರ ಅಭ್ಯರ್ಥಿಗಳ ಚಾಲನಾ ವೃತ್ತಿ ಪರೀಕ್ಷೆ ಆಗಿದೆ ಅವರಿಂದ ಕೂಡ ನೀವು ಸ್ವಲ್ಪ ಮಾಹಿತಿಯನ್ನು ಕಲೆಕ್ಟ್ ಮಾಡಿ. ಯಾಕಂದರೆ ನಿಮಗೆ ಡ್ರೈವ್ ಮಾಡುವಾಗ ನಿಮಗೆ ಹೆಲ್ಪ್ ಆಗುತ್ತದೆ. ಏನಾದರೂ ಡೌಟ್ ಇದ್ದರೆ ಫ್ರೆಂಡ್ಸ್ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು.